ಹಸಿರು ಕಡ್ಡಿಯ ಸೀರಿ ಟೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯೋಂಗಾಗೈತ್ರಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯೋಂಗಾಗೈತ್ರಿ. ಬಾಲನ ಬಯಕೆಯ ಬಯಸೋಂಗಾಗೈತ್ರಿ, ಬಾಲನ ಬಯಕೆಯ ಬಯಸೋಂಗಾಗೈತ್ರಿ. ಹಸಿರ ಕುಪ್ಪಸದ ಮ್ಯಾಲ ಹಸನಾದೆರಡು ವಂಕಿ ನಿಟ್ಟು, ಹಸಿರ ಕುಪ್ಪಸದ ಮ್ಯಾಲ ಹಸನಾದೆರಡು ವಂಕಿ ನಿಟ್ಟು, ಬಿಸಲಿಗೆ ತೋಳು ಕಿರುವಿ ನಡೆಯಂಗಾಗೈತ್ರಿ, ಬಿಸಲಿಗೆ ತೋಳು ಕಿರುವಿ ನಡೆಯಂಗಾಗೈತ್ರಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನೋಂಗಾಗೈತ್ರಿ, ಮಿಡಿಯ ಮಾವಿನ ಕಾಯಿ ತಿನ್ನೋಂಗಾಗೈತ್ರಿ. ಎಳ್ಳು ಹಚ್ಚಿದ ಸಜ್ಜಿಗೆ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಲೆ, ಎಳ್ಳು ಹಚ್ಚಿದ ಸಜ್ಜಿಗೆ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಲೆ, ಹೊಳೆಯ ದಂಡೀಲಿ ಕುತ್ಕೊಂಡು ಉಣ್ಣಂಗಾಗೈತ್ರಿ, ಹೊಳೆಯ ದಂಡೀಲಿ ಕುತ್ಕೊಂಡು ಉಣ್ಣಂಗಾಗೈತ್ರಿ. ಹರಕಲ್ ಮುರುಕಲ್ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲ್ ಮುರುಕಲ್ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೈತ್ರಿ. ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವರಿಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವರಿಕಾಯಿ ಪಲ್ಲೆ, ರಾಯರ ಜೊತೆಯಲ್ಲಿ ಕುತ್ಕೊಂಡು ಉಣ್ಣಂಗಾಗೈತ್ರಿ, ರಾಯರ ಜೊತೆಯಲ್ಲಿ ಕುತ್ಕೊಂಡು ಉಣ್ಣಂಗಾಗೈತ್ರಿ. ಹೂವಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂವಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೈತ್ರಿ, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೈತ್ರಿ. ಕಾಲಾಗ ಕಾಲ ಪಿಲ್ಲಿ ಗೆಜ್ಜೆ ಪಟ್ಟಿ ನಡುವಿಗೆ ಕಟ್ಟಿ, ಕಾಲಾಗ ಕಾಲ ಪಿಲ್ಲಿ ಗೆಜ್ಜೆ ಪಟ್ಟಿ ನಡುವಿಗೆ ಕಟ್ಟಿ, ಮುಂದಕ ಮೂರು ಹೆಜ್ಜೆ ನಡೆವಂಗಾಗೈತ್ರಿ, ಮುಂದಕ ಮೂರು ಹೆಜ್ಜೆ ನಡೆವಂಗಾಗೈತ್ರಿ. ನಿಂತರ ಸೊಂಟ ನೊಯ್ಯತೈತಿ ಕುಂತರ ಬೆನ್ನ ಮಲಗತೈತಿ, ನಿಂತರ ಸೊಂಟ ನೊಯ್ಯತೈತಿ ಕುಂತರ ಬೆನ್ನ ಮಲಗತೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರಿ. ಹಸಿರು ಕಡ್ಡಿಯ ಸಿರಿ ಟೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸಿರಿ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ, ಬಾಲನ ಬಯಕೆಯ ಬಯಸಂಗಾಗೈತ್ರಿ, ಬಾಲನ ಬಯಕೆಯ ಬಯಸಂಗಾಗೈತ್ರಿ.